ಡಿಸೆಂಬರ್ 9ರಿಂದ ಚಳಿಗಾಲ ಅಧಿವೇಶನ ಹಿನ್ನೆಲೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಕೊನೆಯ ಹಂತದ ಸಿದ್ಧತೆಯನ್ನ ಪರಿಶೀಲಿಸಿದ್ದಾರೆ DC, ಕಮಿಷನರ್, SP. Suvarna Vidhana Soudha police ಟೌನ್ಶಿಪ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. DC ಮೊಹಮ್ಮದ್ ರೋಷನ್ ಇರ್ಬೋದು, ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಇರ್ಬೋದು, SP Bhimashankar Guled, CEO Rahul ಶಿಂದೆಯಿಂದ ಪರಿಶೀಲನೆ ನಡೆಸಲಾಗಿದೆ. ಈಗಾಗಲೇ 9ನೇ ತಾರೀಕಿನಿಂದ ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ. ಹೀಗಾಗಿ ಭದ್ರತೆ ಹೇಗಿದೆ ಅಂತ ಪರಿಶೀಲನೆ ಮಾಡಿದ್ದಾರೆ. ಸುವರ್ಣಸೌಧದಲ್ಲಿ ಸ್ವಚ್ಛತೆ ಇರ್ಬೋದು, ಕಚೇರಿಗಳಲ್ಲಿ ವ್ಯವಸ್ಥೆಯ ಪರಿಶೀಲನೆಯನ್ನ ಮಾಡಿರೋದು, ಹೊರಭಾಗದಲ್ಲಿ ಗಾರ್ಡನ್, ಪಾರ್ಕಿಂಗ್ ವ್ಯವಸ್ಥೆಯ ಬಗ್ಗೆ ಕೂಡ ತಪಾಸಣೆ ನಡೆಸಿದ್ದಾರೆ. ಇನ್ನು ಕರ್ತವ್ಯಕ್ಕೆ ಬರುವಂತಹ ಪೊಲೀಸರಿಗೆ ಟೌನ್ಶಿಪ್ನಲ್ಲಿ ವಸತಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ವಸತಿ ವ್ಯವಸ್ಥೆಯ ಪರಿಶೀಲನೆ ಕೂಡ ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ನಾಳೆಯೊಳಗೆ ಕೊನೆ ಹಂತದ ಕಾಮಗಾರಿ ಮುಗಿಸುವಂತೆ ಕೂಡ ಸೂಚನೆ ಕೊಡಲಾಗಿದೆ. ವಸತಿ ವ್ಯವಸ್ಥೆ ಇರ್ಬೋದು, ಅದೇ ರೀತಿಯಾಗಿ ಪಾರ್ಕಿಂಗ್ ಲಾಟ್ ಇರ್ಬೋದು, ಮತ್ತೆ ಯಾರ್ಯಾರಿಗೆ ಯಾವ್ಯಾವ ರೀತಿಯ ಕೊಠಡಿಯನ್ನ ಕೊಟ್ಟಿದ್ದಾರೆ, ಶಿಸ್ತು ಹೇಗಿದೆ, ಅಲ್ಲಿಯ ಶಿಸ್ತಿನ ಜೊತೆಗೆ ಒಂದಷ್ಟು ಸ್ವಚ್ಛತೆ ಇರ್ಬೋದು, ಅದೆಲ್ಲದ್ರ ಬಗ್ಗೆ ಕೂಡ ಇವತ್ತು ಪರಿಶೀಲನೆ ನಡೆಸಿದ್ದಾರೆ. ಕಮಿಷನರ್ ಇರ್ಬೋದು, SP ಇರ್ಬೋದು, ಅದೇ ರೀತಿಯಾಗಿ DC Mohammed Roshan ಸೇರಿದಂತೆ ಇವತ್ತು ಜಾಗಕ್ಕೆ ಭೇಟಿ ಕೊಟ್ಟು ಅಲ್ಲಿ ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಆ ದೃಶ್ಯಗಳನ್ನ ನೀವು. ಬೆಡ್ಗಳ ವ್ಯವಸ್ಥೆ ಮಾಡಿದ್ದಾರೆ ಅಂದ್ರೆ ವಸತಿ ವ್ಯವಸ್ಥೆ, ಅಲ್ಲಿ ಸ್ವಚ್ಛತೆ ಹೇಗಿದೆ ಅಂತೇಳಿ, ಮತ್ತೆ ಭದ್ರತೆ ಹೇಗಿದೆ, ಪಾರ್ಕಿಂಗ್ ಲಾಟ್ ಇರ್ಬೋದು, ಅದೆಲ್ಲದರ ವ್ಯವಸ್ಥೆ ಬಗ್ಗೆ ಕೂಡ ಪರಿಶೀಲನೆ ಮಾಡಿದ್ದಾರೆ ಇವತ್ತು ಕಮಿಷನರ್, DC ಹಾಗೂ SP. ನಮ್ಮ ಪ್ರತಿನಿಧಿ ಶ್ರೀಧರ್ ಖೋಟಾರಗಸ್ತಿ DC Mohammed Roshan ಅವರ ಜೊತೆಗೆ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
Belagavi ಚಳಿಗಾಲ ಅಧಿವೇಶನ ಇದೇ ಡಿಸೆಂಬರ್ 9ರಿಂದ ಆರಂಭ ಆಗ್ತಾ ಇದೆ. ಬೆಳಗಾವಿ ಜಿಲ್ಲಾಡಳಿತ ಈಗಾಗಲೇ ಅಚ್ಚುಕಟ್ಟಾಗಿ ಒಂದು ಅಧಿವೇಶನಕ್ಕೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ರೆ, ಮತ್ತೊಂದು ಕಡೆ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿ ಈ ಒಂದು ಅಧಿವೇಶನ ಏನಿದೆ ಕಳೆದ ಈ ಹಿಂದಿನ ಅಧಿವೇಶನಕ್ಕಿಂತ ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋ ಸಿದ್ಧತೆಯನ್ನು ಬೆಳಗಾವಿ ಜಿಲ್ಲಾಧಿಕಾರಿ ಅಂತ ಮೊಹಮ್ಮದ್ ರೋಷನ್ ಅವರು ಮಾಡ್ಕೊಂಡಿದ್ದಾರೆ. ಅವ್ರನ್ನ ಕೇಳೋಣ. ಸರ್, 10 ದಿನಗಳ ಅಧಿವೇಶನ ತಯಾರಿ ಪೂರ್ತಿಯಾಗಿದೆ.
ಶ್ರೀಧರ್, ನೀವು ನೋಡ್ತಾ ಇದ್ದೀರಿ, ಹಿಂದಿನ 2-3 ವಾರಗಳಿಂದ ನಾವು ಈ ಕೆಲಸ ಮೇಲೆ ಇದ್ದೀವಿ. ನನ್ನ ಜೋಡಿ ನನ್ನ SP ಅವರು, ಪೊಲೀಸ್ ಕಮಿಷನರ್, CEO ಅವರು, ಕಾರ್ಪೊರೇಷನ್ ಕಮಿಷನರ್, ಪ್ರೊಬೇಷನರಿ IAS ಎಲ್ಲರೂ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದಿನ ವರ್ಷಕ್ಕೆ ಹೋಲಿಸಿದೀವಂದರೆ ಈ ವರ್ಷ ನಾವು ವೆಚ್ಚಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ನೀವು ಹೇಳಿದ ಹಾಗೆ ಟ್ರೈ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಯಶಸ್ಸು ಸಿಕ್ಕಿದೆ ಅಂತ ಹೇಳಲಿಕ್ಕಾಗುತ್ತೆ. ಒಂದು ಉದಾಹರಣೆ ಹೇಳ್ತೀನಿ. ಹಿಂದಿನ ವರ್ಷ ನಾವು ಖಾಸಗಿ ಹೋಟೆಲ್ಗಳಿಗೆ ಏನು ರೇಟ್ ಕೊಟ್ಟಿದ್ದೀವೋ ಅದನ್ನು ಆಲ್ರೆಡಿ ಡಿಸ್ಕೌಂಟೆಡ್ ರೇಟೇ ಕೊಡ್ತೀವಿ ನಾವು ಅವ್ರಿಗೆ, ಏನು ದುಬಾರಿ ರೇಟ್ ಏನು ಕೊಡಲ್ಲ.
ಪ್ರತಿ ವರ್ಷ ಅದರ ಮೇಲೆ 10% ನಾವು ಇನ್ಕ್ರೀಸ್ ಮಾಡಿ ಕೊಡ್ತೀವಿ ರೇಟ್ ಅವರಿಗೆ. ಈ ವರ್ಷ ನಾನು ಎಲ್ಲ ಹೋಟೆಲಿಯರ್ಸ್ ಅಸೋಸಿಯೇಷನ್ ಅವರನ್ನು ಕರೆಸ್ಕೊಂಡು ಅವ್ರ ಜೊತೆ ಮಾತಾಡಿದ್ದೀನಿ. ಒಂದೇ ಪಾಯಿಂಟ್ ಬೇಡ್ಕೊಂಡಿದ್ದೀನಿ ಅವ್ರಿಗೆ, ಏನಂದರೆ ಈ ಸತಿ ರೇಟ್ ಹೈಕ್ ಕೇಳಬೇಡಿ, ಹಿಂದಿನ ವರ್ಷ ಏನು ಕೊಟ್ಟಿದ್ದೀವೋ ಅದನ್ನೇ ನಾವು ಮೇಂಟೈನ್ ಮಾಡ್ತೀವಿ ಅಂತ. ಪಾಪ ಎಲ್ಲರೂ ಒಪ್ಕೊಂಡಿದ್ದಾರೆ.
ಸರ್, ಈಗ ನಾನು ಪ್ರಮುಖ CM, ಸಚಿವರು, ಶಾಸಕರು, ಸಚಿವಾಲಯ ಮಟ್ಟದ ಅಧಿಕಾರಿಗಳು ಅವರಿಗೆಲ್ಲ ಯಾವ ರೀತಿ ಸಿದ್ಧತೆ ಆಗಿದೆ ಮತ್ತು ವಾಹನ, ಊಟ ಸೇರಿದಂತೆ ಮತ್ತು ಸಾರ್ವಜನಿಕ ಬರೋರಿಗೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ?
ಎಲ್ಲ ಪ್ರೋಟೋಕಾಲ್ ಪ್ರಕಾರ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವ ಸಂಪುಟ ಸಚಿವರೆಲ್ಲರೂ ನನಗೆ ಒಂದೇ ಮಾತು ಹೇಳಿದರು, ಏನಂದರೆ ನಮ್ದೇನು ಜಾಸ್ತಿ ಖರ್ಚಾಗಲ್ಲ, ಸಿಂಪಲ್ ಗೆಸ್ಟ್ ಹೌಸಲ್ಲಿ ಅಥವಾ ಗೆಸ್ಟ್ ಹೌಸ್ ಸಿಗ್ತಾ ಇಲ್ಲ ಅಂದರೆ ಒಂದು ಖಾಸಗಿ ಹೋಟೆಲಲ್ಲಿ ಸಿಂಪಲ್ ರೂಮ್ ಮಾಡಿಕೊಡಿ, ನಮ್ಮದು ಊಟದ್ದು ಏನು ಪ್ರೆಷರ್ ಇಲ್ಲ, ನಾರ್ಮಲ್ ಊಟ ಮಾಡ್ತೀವಿ ನಾವು. ಸೌತ್ ಕರ್ನಾಟಕದವರು ಸ್ವಲ್ಪ ನಮಗೆ ರಾಗಿ ಮುದ್ದೆ ಕೇಳ್ತಾರೆ, ನಾರ್ತ್ ಕರ್ನಾಟಕದವರು ಸ್ವಲ್ಪ ಜೋಳದ ರೊಟ್ಟೆ ಕೇಳ್ತಾರೆ. ಆ ರೀತಿಯ ಒಂದು ಸಣ್ಣ ಪುಟ್ಟ ಡಿಮಾಂಡ್ಗಳು ಬಿಟ್ಟರೆ ಬೇರೆ ಯಾವುದೇ ನನ್ನ ಮೇಲೆ ಒತ್ತಡ ಹಾಕಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸರ್ಕ್ಯೂಟ್ ಹೌಸ್ನಲ್ಲೇ ರೂಮ್ ಕೊಡ್ತಾ ಇದ್ದೀವಿ. ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಸರ್ಕ್ಯೂಟ್ ಹೌಸಲ್ಲೇ ಇರ್ತಾರೆ. ನಮ್ಮ ಸರ್ಕ್ಯೂಟ್ ಹೌಸಲ್ಲಿ ಒಟ್ಟು 3 ರೂಮ್ಸ್ ಇದ್ದಾವೆ. ಆ್ಯಂಡ್ ಎಲ್ಲ ಗನ್ಮೆನ್ಗಳಿಗೆ, ಡ್ರೈವರ್ಗಳಿಗೆ ಅವ್ರಿಗೂ ವಸತಿ ವ್ಯವಸ್ಥೆ ಮಾಡಲಿಕ್ಕೆ ಈ ಸತಿ ಪ್ರಯತ್ನ ಮಾಡಿದ್ದೀವಿ.
ಪ್ರಮುಖವಾಗಿ ಈ ಬಾರಿ 10 ದಿನ ಅಧಿವೇಶನ ಹೊರಗಡೆ ಅನೇಕ ಪ್ರತಿಭಟನೆಗಳು ಬರುತ್ತೆ ಸರ್. ಸೊ ಆ ರೀತಿ ಪ್ರತಿಭಟನೆಗಳಿಗೆ ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡ್ರೆ ಮತ್ತು ವಿಶೇಷವಾಗಿ ಮೊದಲನೇ ದಿನ ಒಂದು ಏನು MESನಿಂದ ಒಂದು ಮಹಾಮೇಳಾವ ಮಾಡ್ತೀವಿ ಅಂತ ಮುಂದಾಗಿದ್ದಾರೆ, ಅದಕ್ಕೆ ಜಿಲ್ಲಾಡಳಿತ ಯಾವ ರೀತಿ ಕ್ರಮ ತೆಗೆದುಕೊಳ್ತಾ ಇದೆ?
MES ಅವರಿಗೆ ಯಾವುದೇ ಅವಕಾಶ ಮಾಡ್ತಾ ಇಲ್ಲ. ನಾನು ರಾಜ್ಯೋತ್ಸವ ಟೈಮಲ್ಲಿನೂ ಹೇಳಿದ್ದೀನಿ, ನಾನು ಇದರಲ್ಲಿ ಎರಡು ಮಾತಿಲ್ಲ, ನಾನು ಯಾವುದೇ ಪರ್ಮಿಷನ್ ಕೊಡಲ್ಲ. ಆ ಸತಿನೂ ಕೊಡಲಿಲ್ಲ. ಅವರು ಏನಾದರೂ ಪ್ರೊಟೆಸ್ಟ್ ಮಾಡಿದ್ದಾರೆ ಅಂದರೆ ಅದು ಕಾನೂನು ಬಾಹಿರವಾಗಿ ಅವರು ಮಾಡಿದ್ದಾರೆ. ಅವ್ರ ಮೇಲೆ ಬಹಳ ಸೀರಿಯಸ್ FIR ಮಾಡಿದ್ದೀವಿ. ಅವ್ರ ಮೇಲೆ ಕಾನೂನಾತ್ಮಕ ಕ್ರಮವನ್ನು ನಾವು ತಗೊಳ್ತೀವಿ.
ಸೊ ಇವಿಷ್ಟು ಏನಂದರೆ belagavi ಜಿಲ್ಲಾಧಿಕಾರಿಗಳಾದಂಥ ಮೊಹಮ್ಮದ್ ರೋಷನ್ ಹೇಳುವಂಥ ಮತ್ತು 10 ತಿಂಗಳ ಚಳಿಗಾಲ ಅಧಿವೇಶನಕ್ಕೆ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅನ್ನೋಂಥ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, TV5 Belagavi.